ಪ್ರೀತಿಯ ಯುವಜನರೇ, ಮಕ್ಕಳೇ, ತಂದೆ ತಾಯಂದಿರೇ, ಎಲ್ಲರಿಗೂ ನಮಸ್ತೆ. ಮಂಗಳೂರು ಧರ್ಮ ಪ್ರಾಂತ್ಯದಲ್ಲಿ ಆ್ಯಂಟಿ ಡ್ರಗ್ ಅಂದರೆ ಡ್ರಗ್ಸ್ ವಿರೋಧಿ ತಿಂಗಳಾಗಿ ಆಚರಿಸ್ತಾರೆ. ಇಂದು ನಾವು ಸಮಾಜದಲ್ಲಿ ನೋಡ್ತೇವೆ, ಅನೇಕ ಕನಸನ್ನು ಕಂಡು ಆ ಕನಸು ನನಸಾಗಲು ಇರುವಾಗ, ಕೆಲವೇ ಕ್ಷಣಗಳು ಇರುವಾಗ ಎಷ್ಟೋ ಮುಗ್ಧ ಜೀವಗಳು ಈ ಮಾದಕ ವ್ಯಸನಕ್ಕೆ ಬಲಿಯಾಗಿ ತಮ್ಮ ಜೀವನವನ್ನು ಕಳೆದುಕೊಂಡ ಆ ನೋವು ನೋಡುವಾಗ ಖಂಡಿತವಾಗಿ ನೋವಾಗುತ್ತದೆ. ಅದೇ ರೀತಿ ತಮ್ಮ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಕಲಿತು ಒಳ್ಳೆ ಒಳ್ಳೆ ಹುದ್ದೆಯನ್ನು ಅಲಂಕರಿಸಿ ತಮ್ಮ ಕಷ್ಟ ಕಾಲದಲ್ಲಿ ತಮ್ಮ ಮಕ್ಕಳು ನೆರವಾಗುತ್ತಾರೆ ಎಂಬ ಆಸೆಯಿಂದ ಅವರ ಮೇಲೆ ಭರವಸೆ ಇಟ್ಟು ಅವರು ಏನೂ ಕೇಳದೆ ಏನು ಕೇಳ್ತಾರೆ ಅದನ್ನು ಎಲ್ಲವನ್ನು ಕೊಟ್ಟು, ಆದರೆ ಒಂದು ದಿನ ಆ ಮಕ್ಕಳು ಆ ಮಾದಕ ವ್ಯಸನಕ್ಕೆ ಬಲಿಯಾದಾಗ ಆ ತಂದೆ ತಾಯಂದಿರ ನೋವು ಖಂಡಿತವಾಗಿಯೂ ಅದು ತುಂಬ ಕಷ್ಟವಾದ ಕೆಲಸ. ಇಂದು ನಾವು ಈ ಡ್ರಗ್ಸ್ ವಿರೋಧಿಯನ್ನು ಆಚರಿಸ್ತಿರುವಾಗ ಕೆಲ ವಿಷಯಗಳನ್ನು ನಾವು ಗಮನದಲ್ಲಿ ಇರಬೇಕು. ಮೊದಲನೇದಾಗಿ, ಕೆಲವರು ಡ್ರಗ್ಸ್ ಕೊಟ್ಟು ನಮ್ಮ ಸ್ನೇಹಿತರಾಗ್ಬೋದು, ಆದರೆ ನೆನಪಿಡಿ, ಅವರು ನಮ್ಮ ಜೀವನವನ್ನು ನಾಶ ಮಾಡ್ತಾರೆ. ಅದೇ ಇನ್ನು ಕೆಲವರು ಹೇಳ್ಬೋದು, ನೀವು ಡ್ರಗ್ಸ್ ತೆಗೆದುಕೊಳ್ಳಿ, ಅದನ್ನು ವಿರೋಧಿಸಿ ನಿಮ್ಮನ್ನು ಒಳಿತು ಮಾಡ್ತಾರೆ, ಯಾಕೆಂದ್ರೆ ಅವರಿಗೆ ನಿಮ್ಮ ಮೇಲೆ ನಿಜವಾದ ಪ್ರೀತಿ ಇದೆ. ಇದರಲ್ಲಿ ಎರಡು ರೀತಿಯ ಪ್ರಯೋಜನಗಳಿವೆ. ಈ ಡ್ರಗ್ಸ್ ಮಾರುವವರು ಅವರ ಸ್ವಾರ್ಥವನ್ನು ನೋಡ್ತಾರೆ, ಅದೇ ಒಳಿತನ್ನು ಮಾಡುವವರು, ಅದನ್ನು ವಿರೋಧಿಸುವವರು ನಿಮ್ಮ ಒಳಿತನ್ನು ನೋಡ್ತಾರೆ. ಸಮಾಜದಲ್ಲಿ ಎರಡು ರೀತಿಯ ಮೌಲ್ಯಗಳಿವೆ, ಒಂದು ಒಳಿತು, ಇನ್ನೊಂದು ಕೆಡುಕು. ನಾವು ಒಳಿತನ್ನು ನಮ್ಮ ಜೊತೆ ಅದು ಬೆಳವಣಿಗೆಯನ್ನು ಮಾಡಿದಾಗ ಸಮಾಜದಲ್ಲಿ ಸಮಾನತೆ, ಪ್ರೀತಿ, ಸಹಬಾಳ್ವೆ, ಉತ್ತಮ ಮೌಲ್ಯಗಳು, ಉತ್ತಮ ಗುಣಗಳು ನಮ್ಮ ಸಮಾಜದಲ್ಲಿ ಕಾಣುತ್ತದೆ. ಅದೇ ಮಾದಕ ದ್ರವ್ಯ, ಮಾದಕ ವ್ಯಸನಗಳು ಜಾಸ್ತಿ ಆದಂತೆ ಕೆಡುಕುಗಳು ಜಾಸ್ತಿ ಆಗ್ತದೆ, ಅಪರಾಧಗಳು ಜಾಸ್ತಿ ಆಗ್ತದೆ, ಸಮಾಜದ ಸ್ವಾಸ್ಥ್ಯವನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ಇದರಿಂದ ನಾವು ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಇದನ್ನು ವಿರೋಧಿಸುವವರು ಯಾರು? ಬುದ್ಧಿವಂತರಾದ ನಾವು, ಶಿಕ್ಷಣವನ್ನು ಹೊಂದಿದ ನಾವು ಇದರ ಬಗ್ಗೆ ನಾವು ಮಾಹಿತಿಯನ್ನು ಎಲ್ಲರಿಗೆ ಹಂಚಬೇಕು. ಈ ದಿಶೆಯಲ್ಲಿ ಮಂಗಳೂರು ಧರ್ಮ ಪ್ರಾಂತ್ಯದಲ್ಲಿ ಕಳೆದ ಮೂರು ವರ್ಷದಿಂದ ಈ ತಿಂಗಳು ವಿಶೇಷವಾಗಿ ಆಂಟಿ ಡ್ರಗ್ಸ್ ಮಂತ್ ಅವೇರ್ನೆಸ್ ಕಾರ್ಯಕ್ರಮವನ್ನು ವಿವಿಧ ಕಾರ್ಯಕ್ರಮಗಳ ಮೂಲಕ ಮಾಡ್ತಾ ಇದೆ. ಆಗಿರ್ಬೋದು ಬೀದಿ ನಾಟಕ, ವರ್ಕ್ಶಾಪ್ಸ್, ಆನ್ಲೈನ್ ಟ್ರೈನಿಂಗ್ಸ್, ತರಬೇತಿ, ವಿವಿಧ ಸ್ಪರ್ಧೆಗಳು ಹಾಗೂ ವಿವಿಧ ಮಾಹಿತಿ ಶಿಬಿರಗಳು ಕೌ ಮೂಲಕ ನಮ್ಮ ಯುವಜನರಿಗೆ, ಮಕ್ಕಳಿಗೆ, ತಂದೆ ತಾಯಿಯಂದಿರಿಗೆ ಇದರ ಬಗ್ಗೆ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಇದರಿಂದ ಎಷ್ಟೋ ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳ ಬಗ್ಗೆ ಇಂದು ತಿಳಿದಿದೆ. ಹೌದು ಪ್ರಿಯ ವಿದ್ಯಾರ್ಥಿಗಳೇ, ಯುವ ಜನರೇ, ಇದು ನಮ್ಮ ಕರ್ತವ್ಯ. ಈ ಕೆಡುಕನ್ನು ನಾವು ತ್ಯಜಿಸೋಣ, ನಾವೊಂದು ದೃಢ ಮನಸ್ಸನ್ನು ಮಾಡೋಣ. ಯಾಕೆಂದರೆ ಈ ಮಾದಕ ವ್ಯಸನಗಳು ನಮ್ಮನ್ನು ನಶಿಸುತ್ತದೆ. ನಿಮ್ಮ ಹತ್ರ ಎಷ್ಟೋ ಪ್ರತಿಭೆಗಳಿವೆ, ಎಷ್ಟೋ ಒಳ್ಳೆತನ ಇದೆ, ಎಷ್ಟೋ ರೀತಿಯಲ್ಲಿ ನೀವು ಮುಂದೆ ಬರ್ಬೋದು. ಇದು ಕೇವಲ ಮಾದಕ ವ್ಯಸನ ಒಂದು ನಿಮಗೆ ಅವಕಾಶವಾಗದಿರಲಿ. ಅದರ ಬದಲು ನಿಮ್ಮ ಪರಿಶ್ರಮ, ಆ ದೇವರಲ್ಲಿ ನಂಬಿಕೆ ಮತ್ತು ನಿಮ್ಮಲ್ಲಿರುವ ಭರವಸೆಯಿಂದ ಜೀವನವನ್ನು ನಾವು ಬದಲಾಯಿಸಬಹುದು. ನಾವು ಒಳಿತನ್ನು ಮಾಡೋಣ, ಒಳಿತನ್ನು ಸ್ವೀಕರಿಸೋಣ. ಈ ಸಮಾಜದ ಸ್ವಾಸ್ಥ್ಯ ಹಾಗೂ ನಮ್ಮ ಸ್ವಾಸ್ಥ್ಯವನ್ನು ನಾವು ಕಾಪಾಡೋಣ ಎಂದು ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ, ನಾವು ಪ್ರತಿಯೊಬ್ಬರೂ ಈ ಮಾದಕ ವ್ಯಸನ, ಮಾದಕ ದ್ರವ್ಯಗಳನ್ನು ವಿರೋಧಿಸೋಣ.